ಸರ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಎಲ್ಲ ಧರ್ಮದವ್ರಿಗೂ ಸೇರಿರುವಂಥದ್ದು. ಇದು ವಿಶ್ವವ್ಯಾಪ್ತಿ. ಅದು ತನ್ನದೇ ಆದ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಎಲ್ಲ ಧರ್ಮದವರು ಅಲ್ಲಿ ಹೋಗಿ ಭೇಟಿ ಮಾಡಿ ದರ್ಶನ ಮಾಡಿ ಒಳ್ಳೆಯ ಹೆಸರು ಪಡ್ಕೊಂಡಿದ್ದಾರೆ. ಈಗ ಏನಾಗ್ತಾಯಿದೆ ಅಂದರೆ, ಅದು ಯಾರಿಂದ ಅನ್ನೋದು ಹೇಳೋಕ್ಕಾಗದೇ ಇದ್ರೂ ಕೆಲವು ಸಮಾಜದ್ರೋಹಿಗಳು, ಕ್ಷೇತ್ರದ್ರೋಹಿಗಳು ಇದರ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡ್ತಾ ಇದ್ದಾರೆ. ಮತ್ತು ಬಹುಶಃ ಅದು ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರಬೇಕು, ಮತ್ತು ಅಲ್ಲಿ ಆಡಳಿತ ನಡೆಸ್ತಾ ಇರುವಂತಹ ಧರ್ಮಾಧಿಕಾರಿ ಶ್ರೀ ಡಿ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಅಪಪ್ರಚಾರ ಮಾಡಬೇಕು, ಸುಳ್ಳು ಆರೋಪ ಮಾಡಬೇಕು. ಇದು ಷಡ್ಯಂತ್ರ. ಇದು ಎಲ್ಲಿಂದ ಬೆಳವಣಿಗೆ ಆಯಿತು ಅನ್ನೋದು ಗೊತ್ತಿಲ್ಲ. ಕಾನೂನು ಪ್ರಕಾರವಾಗಿ ಹಾಗೇನಾದ್ರು ಇದ್ದರೆ ಆ ಕ್ಷೇತ್ರದ ಬಗ್ಗೆ ಆಗಲಿ, ಅವರ ಕುಟುಂಬದವ್ರ ಬಗ್ಗೆ ಆಗಲಿ ತನಿಖೆ ಏನು ಬೇಕಾದ್ರೂ ಆಗಲಿ, ಅದು ಬೇರೆ. ಆದರೆ ಅದನ್ನು ಬಿಟ್ಟು ಇವರು ವಾಟ್ಸಪ್ಪಲ್ಲಿರ್ಬೋದು, ಯೂಟ್ಯೂಬಲ್ಲಿರ್ಬೋದು, ಸುಮ್ಮನೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇದು ಯಾತಕ್ಕೆ ಅಂತ ಗೊತ್ತಾಯ್ತಾ ಇಲ್ಲ. ಕೊನೆಗೆ ಬಂದು ಅದು ನಮ್ಮ ಜೈನ ಧರ್ಮದ ಬಗ್ಗೆನೂ ಅಪಪ್ರಚಾರ ಪ್ರಾರಂಭ ಆಗೋಯ್ತು ಕೊನೆಯಲ್ಲಿ. ಅದು ಜೈನರು ನಾವೇನು ಮಾಡಿದ್ವಿ, ನಾವು ಅಹಿಂಸಾವಾದಿಗಳು ಮೊದಲೇ. ನಾವು ಎಲ್ಲ ಧರ್ಮದವ್ರನ್ನು ನಾವು ಗಣನೆಗೆ ತಗೋತೀವಿ. ನಾವು ಯಾವುದೇ ಈಗ ದಾನ ಧರ್ಮ ಮಾಡಲಿ, ಮತ್ತೊಂದು ಮಾಡಲಿ, ನಾವು ಇಂಥದೇ ಧರ್ಮದವ್ರಿಗೆ ನಾವು ಕೊಡಬೇಕು ಅಂತ ನಮ್ಮದಲ್ಲಿ ಯಾವುದೂ ಸೀಮಿತ ಇಲ್ಲ. ನಾವು ಎಲ್ಲ ಧರ್ಮದವ್ರಿಗೂ ನಾವು ಧರ್ಮ ನೋಡಿ ದಾನ ಮಾಡಲ್ಲ. ಈ ಥರದಲ್ಲಿದ್ದಾಗ ನಮಗೆ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದೀರಿ ಒಂದು. ಆಮೇಲೆ ಅಲ್ಲಿ ಏನು ಈಗ ಇತ್ತೀಚೆಗೆ ಬೆಳವಣಿಗೆ, ಅದು ಯಾವುದೋ ಒಂದು ವ್ಯಕ್ತಿನ, ಅನಾಮಧೇಯ ವ್ಯಕ್ತಿನ, ಅದು ನಿಜಾನೋ ಸುಳ್ಳೋ ಅದು ನಮಗೆ ಕಾನೂನು ಪ್ರಕ್ರಿಯೆ ಆದಮೇಲೆ ಅದು ವಿಚಾರ ಗೊತ್ತಾಗೋದು. ಸೊ ಆದರೆ ಏನೋ ಅನಾಮಿಕ ಹೇಳ್ದ, ನಾನಿಲ್ಲಿ ಹೆಣ ಹೂತಾಕಿದ್ದೆ ಅನ್ನೋದು ಇದು ಯಾಕೋ ಸರಿ ಕಾಣಿಸ್ತಾ ಇಲ್ಲ. ಇದು ಸರ್ಕಾರ ಇದ್ರ ಬಗ್ಗೆ ಭಾಳ ಯೋಚನೆ ಮಾಡಬೇಕು. ಇದು ಕಾನೂನು ಪರಿಮಿತಿಯಲ್ಲೇ ಇದು ನಡೀತಾ ಇದೆಯಾ ಇಲ್ವಾ ಅನ್ನೋದೊಂದನ್ನು ಭಾಳ ಯೋಚನೆ ಮಾಡಬೇಕು.
ಸರ್ಕಾರ ಏನಾದರೂ ಕೈ ಜೋಡಿಸ್ತಾ ಇದೆಯಾ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಿ?
ಈಗ ನಮಗೆ ಅದೇ ಅನುಮಾನ ಬಂದಿರೋದು. ಈಗ ಯಾಕೆಂದರೆ ಸಣ್ಣ ಪುಟ್ಟದಕ್ಕೆಲ್ಲ ಸರ್ಕಾರ ತನ್ನದೇ ಆದ ಕಾರ್ಯವೈಖರಿಯಲ್ಲಿ ಕ್ರಮ ಕೈಗೊಳ್ತಾ ಇದೆ. ಇಷ್ಟು ದೊಡ್ಡ ವಿಶ್ವವ್ಯಾಪ್ತಿ ಕ್ಷೇತ್ರದ ಷಡ್ಯಂತ್ರ ನಡೆಯುವಾಗ ಇವ್ರು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ ಸರ್ಕಾರ. ಯಾತಕ್ಕೆ ಈ ಥರ ಆಗ್ತಾ ಇದೆ ಅನ್ನೋದು ನಮಗೆ ಭಾಳ ನೋವುಂಟಾಗ್ತಾ ಇದೆ. ಕೆಲವರು ಅದೇ ಹೇಳಿದ್ನಲ್ಲ, ಅದರದೇ ಆದಂಥ ಕ್ಷೇತ್ರದ ಭಕ್ತರು ಇದ್ದಾರೆ. ಸೊ ಅವ್ರಿಗೆಲ್ಲ ಬಹುಶಃ ನೋವು ಉಂಟಾಗ್ತದೆ. ಇನ್ನೊಂದು ನಾನು ಹೇಳಿದಾಗೆ ಜೈನರು ಟಾರ್ಗೆಟು ಅಂದರೆ ಅಲ್ಲಿ ಆಡಳಿತ ಮಾಡ್ತಾ ಇರೋದು, ಅದು ವಂಶ ಪಾರಂಪರಿಕೆಯಿಂದ ಆಡಳಿತ ಮಾಡಿಕೊಂಡೇ ಬರ್ತಾ ಇದ್ದಾರೆ. ಅಂದರೆ ಜೈನ ಧರ್ಮೀಯರು ಮಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಮಸಿ ಬಳಿಯೋದಕ್ಕೋಸ್ಕರ ಜೈನ ಧರ್ಮವನ್ನು ಎಳ್ಕೊಂಡು ಅಪಪ್ರಚಾರ. ಇದು ನಮಗೆ ಸ್ವಲ್ಪ ನೋವಾಗ್ತಾ ಇದೆ, ಜೈನ ಧರ್ಮೀಯರಿಗೆ ನೋವಾಗ್ತಾ ಇದೆ. ಆದರೆ ಅದು ಈ ಧರ್ಮ, ಹಿಂದೂ ಧರ್ಮವನ್ನು ಅವಹೇಳನ ಮಾಡೋರು ಅವರು ಬೇರೆ ಕೋಮಿನ ಜನ ಅಂತ ಹೇಳ್ಕೋಬೋದು. ಇಷ್ಟೊಂದೆಲ್ಲ ಪ್ರಚಾರ ಮಾಡಬೇಕಾದ್ರೆ ಅವರು ಬೇರೆ ಧರ್ಮದವರ ಕುಮ್ಮಕ್ಕಿನಿಂದ ಈ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅನಾವಶ್ಯಕ ಅಪಪ್ರಚಾರ ಬೇಡ. ಕ್ಷೇತ್ರ ಅದರದ್ದೇ ಆದಂಥ ಪ್ರಾಮುಖ್ಯತೆ ಐತೆ, ಪಾವಿತ್ರತೆ ಇದೆ, ಅದನ್ನು ಹಾಗೆ ಬಿಟ್ಟುಬಿಡಿ. ಈಗ ಅದನ್ನು ಏನು ಮಾಡಬೇಕಾದ್ರೂ ಸರ್ಕಾರ ಕ್ರಮ ಕೈಗೊಳ್ಳುತ್ತೆ, ಅದರದೇ ಆದಂಥ ರೀತಿಯಲ್ಲಿ ಕೈಗೊಳ್ತದೆ. ಈಗಾಗಲೇ ನಾವು ಮೈಸೂರಿನಲ್ಲಿ ಪ್ರತಿಭಟನೆ ಮಾಡಿ ಇದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಗೃಹ ಮಂತ್ರಿಗಳಿಗೆ ಆದಷ್ಟು ಬೇಗ ಈ ಥರ ಅಪಪ್ರಚಾರ ಮಾಡ್ತಾ ಇರೋರ ಬಗ್ಗೆ ದಯವಿಟ್ಟು ಕ್ರಮ ಕೈಗೊಳ್ಳಿ. ತನ್ನ ಪಾಡಿಗೆ ತನ್ನ ಕ್ಷೇತ್ರವನ್ನು, ಜೈನ ಧರ್ಮೀಯರನ್ನು ಬಿಟ್ಟುಬಿಡಿ, ಯಾರ ಮನಸ್ಸು ನೋಯಿಸಬೇಡಿ. ನಿಮ್ಮ ಕಾರ್ಯವೈಖರಿ ಕ್ರಮ ಕೈಗೊಳ್ಳಬೇಕು ಏನಿದೆ ಅದನ್ನು ಮುಂದುವರಿಸಿ, ನಾವು ಅದರ ಬಗ್ಗೆ ಎರಡು ಮಾತಾಡಲ್ಲ. ಆದರೆ ಅದನ್ನು ಒಂದು ಹಿತಿಮಿತಿನಲ್ಲಿ ಇರಬೇಕು, ಯಾವುದೇ ಅಪಪ್ರಚಾರ ಬೇಡ ಅಂತ ನಮ್ಮಗಳ ಮನವಿ.
ಶ್ರೀ ಕ್ಷೇತ್ರ ಬಗ್ಗೆ ಅಪಪ್ರಚಾರ ಈಗ ಆಗಿ ಒಂದು ನಿನ್ನೆ ತನಕನೂ ಒಂದು ಇದಕ್ಕೆ ಬಂದಿದೆ. ನಿನ್ನೆ ಏನೋ ಪರಮೇಶ್ವರನೋ ಇದು ಮಾಡಿದ್ದಾರೆ, ಅದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ತೀವಿ ಅಂತೇಳಿ. ಯಾಕಂದರೆ ಇಷ್ಟು ದಿನ ಮಲಗಿದ ಸರ್ಕಾರ ಈಗ ಸ್ವಲ್ಪ ಅದ್ರ ಬಗ್ಗೆ ಅವ್ರ ವಿರುದ್ಧನೇ ಬರ್ತಾ ಇರೋದ್ರಿಂದ ಅವರು ಸ್ವಲ್ಪ ಎಚ್ಚೆತ್ಕೊಂಡಿದ್ದಾರೆ. ಈಗ ಎಚ್ಚೆತ್ಕೊಂಡು ಈಗ ನೆಕ್ಸ್ಟು ಏನು ಕ್ರಮ ಕೈಗೊಳ್ತಾರೋ ನೋಡಬೇಕು. ಅದು ನೋಡಿಕೊಂಡು, ಯಾಕಂದರೆ ಈಗ ಎಲ್ಲ ಕಡೆನೂ ಪ್ರತಿಭಟನೆ ಆಗಲಿ ಎಲ್ಲ ಕಡೆ ಭಾಳ ಜೋರಾಗಿ ಮಾಡ್ತಾ ಇದ್ದಾರೆ. ನಾವು ಪ್ರತಿಭಟನೆ ಎಲ್ಲ ಮಾಡಿದ್ದೀವಿ. ಇದು ಇನ್ನೊಂದೇನಾಯಿತು ಅಂದರೆ, ನಮ್ಮ ಜೈನ ಇವರು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಜೈನ ಧರ್ಮದಲ್ದಲ್ಲೇ ಆ ಬಾಹುಬಲಿ ಸ್ವಾಮಿ ಬೆಟ್ಟದಲ್ಲೇನೂ ಅಲ್ಲಿ ಊತ ಹಾಕಿದ್ದೀನಿ, ಅಲ್ಲಿ ಇದೆ ಅಂತೇಳಿ ಈಗ ಸುಮ್ಮನೆ ಅಪಪ್ರಚಾರ ಹರಡಿಸ್ತಿದ್ದಾರೆ. ಈಗ ಅದ್ರದ್ದು ಮಾತ್ರ ನಾವು ಇದು ಮಾಡೋದಕ್ಕಂತೂ ಯಾವುದೇ ಕಾರಣಕ್ಕೂ ಬಿಡೋದು ಧರ್ಮಸ್ಥಳದಕ್ಕೆ ಅದಕ್ಕೆ ಬಿಡಬಾರ್ದು ಆ್ಯಕ್ಚುಲಿ. ಆದರೂ ಒಂದು ಅವ್ರ ಕಾನೂನು ಪರಿಮಿತಿಯಲ್ಲಿ ಅವರು ಮಾಡ್ತಿರೋದಕ್ಕೆ ನಾವೇನು ಅಡ್ಡಪಡ್ಸೋಕ್ಕಾಗೋದಿಲ್ಲ. ಈಗ ಅದು ಹೋಗಿ ಹೋಗಿ ಬಾಹುಬಲಿ ಬೆಟ್ಟದಲ್ಲಿ ಹೆಣ ಊತಿದ್ದಾರೆ ಅಂತೇಳಿ ಒಂದು ಹೊಸದಾಗಿ ಈಗ ಇದು ಮಾಡ್ತಾ ಇದ್ದಾರೆ, ಅಪಪ್ರಚಾರ ಮಾಡ್ತಿದ್ದಾರೆ. ಹಂಗಾಗಿ ಅದ್ರ ಬಗ್ಗೆ ಅವ್ರು ಯಾರು ಹೇಳಿದಾರೋ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವೆಲ್ಲರೂ ನಾವು ಅದನ್ನು ಇದು ಮಾಡ್ತಾಯಿದ್ವಿ. ಆ ಕ್ಷೇತ್ರನ ಅವರ ಹಿಡಿತದಿಂದ ಏನಾದ್ರು ಮಾಡಬೇಕು ಅಂತಲೇ ಇವರು ಎಲ್ಲ ಸೇರಿ ಇದೆಲ್ಲ ಷಡ್ಯಂತ್ರ ನಡೆಸ್ತಾ ಇರೋದು. ಷಡ್ಯಂತ್ರ ನಡೆಸಿದ್ದು ಒಂದು CIT ಇವರು SITನವ್ರು ಏನು ಇದು ಮಾಡ್ಬೋದು ಅಂತಂದರೆ, ಫಸ್ಟ್ ಅವ್ನು ಬುರುಡೆ ತಂದಾಗಲೇ ಆವಾಗಲೇ ಅವನ ಮೇಲೆ ಅದ್ರ ಬಗ್ಗೆ ವಿಚಾರಣೆ ಮಾಡಿ ಅದು ಎಲ್ಲಿಂದ ಬಂತು ಏನು ಅಂತ ವಿಚಾರಣೆ ಮಾಡಿದ ಮೇಲೆ ಅವರು ಈ ಮುಂದಿನ ಕ್ರಮ ತಗೊಂಡಿದ್ದಿದ್ರೆ ಇಷ್ಟೊಂದು ಇವರು ಮೇಲೆ ವಿರುದ್ಧ ಇದು ಬರ್ತಾ ಇರಲಿಲ್ಲ. ಈಗ ಅವರೆಲ್ಲ ಇದು ಮಾಡಿ ಅದೆಷ್ಟೋ 13 ಗುಂಡಿ ಎಲ್ಲ ಕಡೆನೂ ತೆಗೆದ್ರೂ ಎಲ್ಲೂ ಸಿಗದೇ ಇದ್ದಿದ್ದಕ್ಕೆ ಈಗ ಅದು ಮತ್ತೆ ಅವರಿಗೆ ಉಲ್ಟಾ ಆಗಿದೆ ಅಂತೇಳಿ ಅವ್ರಿಗೆ ಇದಾಗ್ತಾ ಇದೆ. ಈಗ ಅವನ ಮೇಲೆ ತೀವ್ರ ವಿಚಾರಣೆ ಎಲ್ಲ ಮಾಡ್ತಿದ್ದಾರೆ. ಈಗ ತೀವ್ರ ವಿಚಾರಣೆ ಮಾಡಿದ ಮೇಲೆ ಈಗ ಗೊತ್ತಾಗ್ತಾ ಇದೆ, ಇದೇ ಕೆಲಸ ಫಸ್ಟೇ ಮಾಡ್ಕೊಂಡಿದ್ದಿದ್ರೆ ಇಷ್ಟೊಂದೆಲ್ಲ ಅಪಪ್ರಚಾರ ಆಗೋದಾಗಲಿ ಇದಾಗಲಿ ತಪ್ತಾ ಇತ್ತು ಅಂತ ನಾವು ಹೇಳ್ತೀವಿ, ನಮ್ಮ ಬಯಸ್ತೀವಿ. ಸರ್ಕಾರ ಇಷ್ಟು ದಿನ ಅದು ಯಾವ ಕಾರಣದಿಂದ ಸುಮ್ಮನೆ ಮಲಗಿತ್ತೋ ಗೊತ್ತಿಲ್ಲ. ಈಗ ನಿನ್ನೆಯಿಂದ ಏನಿದಾಗ್ತಾಯಿದೆ, ಮುಖ್ಯಮಂತ್ರಿಗಳೇ 28 ಕೊಲೆಗಳು ಸಿದ್ದರಾಮಯ್ಯನವರೇ ಮಾಡಿ ಅಂತ ಹೇಳ್ಬಿಟ್ಟು ಅವ್ರ ಎದುರಿಗೆ ಮೇಲೆ ಬಂದಿರೋದ್ರಿಂದ ಈಗ ನಿನ್ನೆ ಸ್ಟೇಟ್ಮೆಂಟ್ ಪ್ರಕಾರ ಅವರಿಗೆ ಅವ್ರ ಮೇಲೆ ವಿರುದ್ಧ ಕ್ರಮ ಕೈಗೊಳ್ತೀವಿ ಅಂತೇಳಿ ಅವರು ಪರಮೇಶ್ವರ್ ಹೇಳ್ತಿರೋದು. ಈಗ ಇವ್ರನ್ನ ಯಾವ ರೀತಿ ಇದು ಮಾಡ್ಬೇಕಂದ್ರೆ ಮುಂದಿನ ದಿನಗಳಲ್ಲಿ ನೋಡ್ಬೇಕು, ಕಾದು ನೋಡ್ಬೇಕು ಏನು ಇವರು ತೀರ್ಮಾನ ತಗೊಳ್ತಾರೆ ಅಂತ. ಸೌಜನ್ಯ ಪ್ರಕರಣ ಒಂದು ಬರೀ ನಾಮಕ, ಇದು ಷಡ್ಯಂತ್ರನೇ ಬೇರೆ ಥರ ಇದೆ. ಯಾಕಂದರೆ ಸೌಜನ್ಯಕ್ಕೂ ಈ ಕ್ಷೇತ್ರಕ್ಕಾಗಲಿ ಇದಕ್ಕಾಗಲಿ ಯಾವುದೇ ರೀತಿ ಸಂಬಂಧ ಇಲ್ಲ. ಅವ್ರ ಬಗ್ಗೆ ಬೇಕಾದ್ರೆ ಅವ್ರದ್ದು ಏನು ಬೇಕಾ ಕಾನೂನು ಕ್ರಮ ಕೈಗೊಳ್ಳಿ, ಅವ್ರ ವಿರುದ್ಧ ಅವ್ರು ಯಾರು ಅವರು ಏನು ಅವರಿಗೆ ಇದಾಗಿರೋದು ಅನ್ಯಾಯ ಆಗಿರೋದನ್ನ ಕಾನೂನು ಕ್ರಮ ತಗೊಂಡು ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ಳಿ. ಯಾರ ಮೇಲಾದರೂ ಅದು ನಮ್ಮ ಯಾರೇ ಆಗಿರ್ಬೋದು ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ಳಿ. ಆದರೆ ಅದನ್ನು ಈಗ ಸೌಜನ್ಯ ಪ್ರಕರಣ ಇಟ್ಕೊಂಡು ಅದನ್ನು ಧರ್ಮಸ್ಥಳಕ್ಕೆ ತಿರುಗಿಸ್ತಿರೋದು ಇದು ಭಾಳ ಅನ್ಯಾಯ, ಇದು ಇದಾಗಬಾರ್ದು.
ನಮಗೀಗ ಬೇರೆ ಧರ್ಮ ಅಂದರೆ ಬೇರೆ ಧರ್ಮಗಳಲ್ಲಿ ಸ್ವಲ್ಪ ಗಟ್ಟಿಗಳು ಜಾಸ್ತಿ. ನಮ್ಮ ಜೈನ ಧರ್ಮ ಅಲ್ಪಸಂಖ್ಯಾತರು. ನಾವು ಸ್ವಲ್ಪ ಅಹಿಂಸಾ ಪರಮೋ ಧರ್ಮ ಅಂತ ಯಾವುದೇ ಗಲಾಟೆಗೆ ಯಾವುದೇ ಇದಕ್ಕೆ ಹೋಗಲ್ಲ. ಈಗ ಮೊದಲೇ ಗಾದೆ ಹೇಳ್ತಾರೆ, ಹುಲಿ ಹತ್ರ ಜಗಳ ಆಡಲ್ವಂತೆ, ಕುರಿ ಹತ್ರ ಜಗಳ ಆಡ್ತಾರೆ. ಹಂಗೆ ನಾವು ಹಂಗೆ ಕುರಿಗಳು ಮಾಡ್ಕೊಂಡವರು ನಮ್ಮ ಈ ಕ್ಷೇತ್ರನ ವಹಿಸ್ಕೊಂಡ್ಬಿಡ್ಬೇಕು. ಸರ್ಕಾರಕ್ಕೆ ಬರುವಂಥ ಆದಾಯ ಎಲ್ಲ ಕಮ್ಮಿ ಆಗ್ಬಿಟ್ಟಿದೆ ಈಗ. ಈಗ ಎಲ್ಲನೂ ತಗೊಂಡು ನಾವು ಈ ಸರ್ಕಾರಕ್ಕೆ ಆದಾಯ ತಗೊಂಡು ಇದನ್ನು ಸರ್ಕಾರ ನಡೆಸಿ ಬೇರೆ ರೀತಿಯಲ್ಲಿ ಬೇರೆ ಧರ್ಮದವರು ಅನುಕೂಲ ಮಾಡೋದಕ್ಕೋಸ್ಕರ ಷಡ್ಯಂತ್ರ ನಡೆದು ಎಲ್ಲ ಕೋಮಿನವರು ಸೇರಿ ನಮ್ಮ ಕೋಮಿನ ಮೇಲೆ ಬೀಳ್ತಾ ಇದ್ದಾರೆ. ಯಾಕೆಂದರೆ ಈಗ ಗೊತ್ತಿದೆ ಸರ್ಕಾರ ನಡೆಸೋದೇ ಕಷ್ಟ ಅಂತ ಅಲ್ಲಿ ಇರ್ತಕ್ಕಂಥ ಮಂತ್ರಿಗಳು ಎಷ್ಟೋ ಜನ ಹೇಳಿದ್ದಾರೆ. ಮೊನ್ನೆ ಮೊನ್ನೆ ತಾನೇ ಒಬ್ಬರು ಹೇಳಿ ಅವರು ರಾಜೀನಾಮೆನೂ ಕೊಟ್ಟರು, ನೀವು ಮಾಡಿದ್ದಕ್ಕೆಲ್ಲ ಎಲ್ಲ ಏನೇನು ಮಾಡ್ತಾ ಇದ್ದೀರಿ ಅಂದ್ಬಿಟ್ಟು. ಹಂಗಾಗಿ ಈಗ ಏನಾಗಿದೆ ಅಂದರೆ ಅವ್ರಿಗೆ ಯಾವ ರೀತಿನಾರಾಗಲಿ ಸರ್ಕಾರ ನಡೆಸೋಕ್ಕೆ ಹಣ ಬೇಕು. ಹಣ ಬೇಕು ಅಂತಾಗ ಈಗ ಎಲ್ಲೂ ಬೇರೆ ಕಡೆ ಯಾವ ಕಡೆನೂ ಜಾಗ ಇಲ್ಲ. ಅದರಿಂದ ಈ ಆದಾಯ ನೋಡಿ, ಇಲ್ಲಿ ಮಾಡ್ತಾ ಇರೋಂಥ ಕೆಲಸ ಕಾರ್ಯಗಳನ್ನು ನೋಡಿ, ಮತ್ತು ಏನೋ ಒಂದು ಸೌಜನ್ಯದ ನೆಪ ಹೇಳಿ ಇವ್ರ ಮೇಲೆ ಬಿದ್ದಿದ್ದಾರೆ. ಈಗ ಏನೋ ಮಾಡಿ ಇವ್ರದ್ದು ಈಗ ಸರ್ಕಾರಕ್ಕೆ ವಹಿಸ್ಕೋಬೇಕು ಅನ್ನೋ ಉನ್ನಾಣದಿಂದಲೇ ಇವೆಲ್ಲ ಷಡ್ಯಂತ್ರಗಳು ನಡೀತಾ ಇರೋದು. ಇವರೇ ಈಗ ಆ ಯೂಟ್ಯೂಬ್ನವ್ರು ಇವನ್ನೆಲ್ಲ ನೋಡಿದ್ರೆ ಇವರೇ ಸೃಷ್ಟಿ ಮಾಡಿ ಇಲ್ಲಿ ಯಾರೋ ಬೇರೆ ಬೇರೆ ಕೋಮಿನವರೆಲ್ಲ ಸೇರಿ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮ ಭಾವನೆ. ಅದು ಎಲ್ಲೋ ಒಂದು ಒಬ್ಬರು ಇಬ್ಬರು ಹೇಳ್ತಾ ಇರ್ಬೋದು ಅಷ್ಟೇ. ಇಡೀ ಕರ್ನಾಟಕ ವಿಶ್ವದಲ್ಲೇ ಅವ್ರನ್ನ ಎಲ್ಲರೂ ಒಪ್ಪಿದ್ದಾರೆ. ಇದು ಇವತ್ತದಲ್ಲ, ಅವರು 50-60 ವರ್ಷದಿಂದಲೂ ಅವರು ಧರ್ಮವಾಗಿ ನಡ್ಕೊಂಡ್ ಬಂದಿದ್ದಾರೆ. ಇದುವರೆಗೂ ಅವ್ರಿಗೆ ಯಾವುದೇ ಕಪ್ಪು ಚುಕ್ಕೆ ಇಲ್ಲ. ಈಗ ಇವರು ಯಾರ್ಯಾರು ಯೂಟ್ಯೂಬ್ನವರು ಅವರು ಇವರು ಅವ್ರಿಗೆ ಯಾರ್ಯಾರು ಸಪೋರ್ಟ್ ಇದ್ದಾರೋ ಗೊತ್ತಿಲ್ಲ, ಆ ಸಪೋರ್ಟ್ನಿಂದ ಇವೆಲ್ಲ ನಡೀತಾ ಇದೆ. ಇದು ಭಾಳ ಅವ್ರಿಗೆ ಮನಸ್ಸಿಗೆ ತುಂಬ ನೋವು ಕೊಟ್ಟಿದ್ದಾರೆ. ಆದರೂ ಅವರು ಅಹಿಂಸಾ ಪರಮೋ ಧರ್ಮ ಅಂತ ಅಂದ್ಬಿಟ್ಟು ಅವರು ದೇವರಲ್ಲಿ ನಂಬಿಕೆ ಇಟ್ಟು ಯಾವುದೇ ಥರದ ಮಾತುಗಳಾಗಲಿ, ಯಾರಿಗೆ ದೂಷಣೆ ಮಾಡೋದಾಗಲಿ, ಒಬ್ಬರಿಗೆ ಬೈಯೋದಾಗಲಿ ಏನೂ ಮಾಡ್ತಾ ಇಲ್ಲ. ಅದೇ ಬೇರೆಯವರಾಗಿದ್ದರೆ ಇಷ್ಟೊತ್ತು ಏನೇನೋ ಗಲಾಟೆ ಆಗಿರೋದು. ಆದರೆ ನಾವು ಅಹಿಂಸಾ ಪರಮ ಅಹಿಂಸಾ ತತ್ವದಲ್ಲಿ ನಡೀತಾ ಇದ್ದಾರೆ. ಅವ್ರು ಏನು ಹೇಳ್ತಾರೆ, ನನ್ನ ಕರ್ಮದ ಫಲ ಏನೇನಾಗ್ತದೆ ನೋಡೋಣ, ಮಂಜುನಾಥ ನೋಡ್ಕೊತಾನೆ, ಅಣ್ಣಪ್ಪ ದೇವರು ನೋಡ್ಕೊತಾನೆ ಅಂತ ಅವರು ತಮ್ಮ ಪಾಡಿಗೆ ತಾವು ಇದ್ದಾರೆ. ಇದು ನಾವು ಹೇಳಂಗೇನಿಲ್ಲ, ಜನಗಳಲ್ಲೇ ಭಾವನಲ್ಲೇ ಬಂದಿದೆ. ಇದು ಇವತ್ತಲದಲ್ಲ, ಇವತ್ತು ಕ್ಷೇತ್ರ ಆದರೆ ಹೇಳ್ಬೋದು ಏನೋ ನಿನ್ನೆ ಮೊನ್ನೆ ಬಂದಿದೆ ಕ್ಷೇತ್ರ ಅಂತ. ಇದು ತಲತಲಾಂತರದಿಂದ ಅನಾದಿ ಕಾಲದಿಂದಲೂ ಕ್ಷೇತ್ರ ಯಾವಾಗ ಉದ್ಭವ ಅವಾಗಲಿಂದಲೂ ಜನಸಾಮಾನ್ಯರಲ್ಲಿ ಒಳ್ಳೆಯ ಭಾವನೆನೇ ಇರೋದು. ಈಗಲೂ ಅಷ್ಟೇ, ಎಲ್ಲರೂ ಆಣೆ ಮಾಡಿದ್ರೆ ಮಂಜುನಾಥನ ಮೇಲೆ ಆಣೆ ಮಾಡುವಂತಾರೆ. ಏನೋ ಒಂದು ಧರ್ಮದ ಬಗ್ಗೆ ಅವ್ರಿಗೆ ನಂಬಿಕೆ ಇದೆ.
ಮಂಜುನಾಥನ ಮೇಲೆ ನಂಬಿಕೆ ಇದೆ, ಅಣ್ಣಪ್ಪ ಸ್ವಾಮಿ ಮೇಲೆ ನಂಬಿಕೆ ಇದೆ. ಬರೀ ಜೈನ ಧರ್ಮ ಅಲ್ಲ, ಇಡೀ ಮಂಜುನಾಥ ದೇವನ್ನ ಎಲ್ಲ ರೀತಿಯ ಹಿಂದೂ ಧರ್ಮದವರು ಎಲ್ಲರೂ ಸಹ, ಬೇರೆ ಮುಸ್ಲಿಂ ಜನಾಂಗದವರು ನಂಬಿದ್ದಾರೆ. ಅಂಥದ್ರಲ್ಲಿ ಈ ಧರ್ಮನ ಈಗ ಅವಹೇಳನಕಾರಿಯಾಗಿ ಮಾಡ್ತಾ ಇರೋದು ಒಂಥರ ಮನಸ್ಸಿಗೆ ಬೇಜಾರಾಗ್ತಾ ಇದೆ. ಧರ್ಮ ಉಳಿಸ್ಬೇಕು ಅಂತಂದರೆ ನಾವು ಹಿಂದೂಗಳು ಒಗ್ಗಟ್ಟಾಗಬೇಕು. ನಮ್ಮ ಧರ್ಮವನ್ನು ನಾವೇ ಉಳಿಸ್ಬೇಕು, ಬೇರೆಯವರಿಂದಲ್ಲ. ಬೇರೆಯವರು ಮಾಡದಂಥ ಅಪಪ್ರಚಾರವನ್ನು ನಾವು ನಂಬಾರ್ದು. ನಾವು ನಂಬಿಕೆ, ನಮ್ಮಲ್ಲಿ ನಂಬಿಕೆ ಇರಬೇಕು. ನಾವು ನಂಬಿಕೆ ಇಟ್ಕೊಂಡು ನಮ್ಮ ದೇವರ ಮೇಲೆ ನಾವು ನಂಬಿಕೆ ಇಟ್ಕೊಂಡು ನಡಿಬೇಕು.